ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಇಂಡೋನೇಷ್ಯಾದಲ್ಲಿರುವಂತ ಒಂದು ಟೂರಿಸ್ಟ್ ಪ್ಲೇಸ್ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ ಗುರು. ಏನ್ ಗುರು ಇದು ನಿಮ್ ಗೇಮಿಂಗ್ ಚಾನಲ್ ತಾನೇ, ಇದೇನ್ ಗುರು ಇದು ಎಲ್ಲ ಟೂರಿಸ್ಟ್ ಪ್ಲೇಸ್ ಬಗ್ಗೆ ಎಲ್ಲ ಹೇಳ್ಕೊಡ್ತೀಯ ಅಂತೀರಾ ಗುರು? ಈ ನಮ್ಮ ಗೇಮ್ ಯಾವ್ದು ಹೇಳ್ರಿ? Bus simulator Indonesia. So ಇಂಡೋನೇಷ್ಯಾದಲ್ಲಿರುವಂತ ಒಂದು ಟೂರಿಸ್ಟ್ ಪ್ಲೇಸ್ ನ ನಮ್ಮ ಗೇಮ್ ಅಲ್ಲಿ ಕೂಡ ಕ್ರಿಯೇಟ್ ಮಾಡಿರುವಂತದ್ದು ನಿಮ್ಗೆಲ್ಲ ಗೊತ್ತು ಅನ್ಕೊಂತೀನಿ. ಸೊ ಅದ್ರ ಬಗ್ಗೆ ನಿಮ್ಗೆ ಇನ್ನು ಹೆಚ್ಚಾಗಿ ಮಾಹಿತಿ ಕೊಟ್ಟಿರ್ತೀನಿ, ಪೂರ್ತಿ ನೋಡ್ರಿ ಗೆಳೆಯರೆ. ಸೊ ಯಾವ್ದಪ್ಪ ಟೂರಿಸ್ಟ್ ಪ್ಲೇಸ್ ಅಂತಂದ್ರೆ ಪಟ್ಟುಂಗ ಅನ್ನುವಂತ ಒಂದು ಪ್ಲೇಸ್ ಅಲ್ಲಿ ಇರುವಂತ Buddha Tidur. ಸೊ ಇದೇ ಗುರು ಈ ಒಂದು ಟೂರಿಸ್ಟ್ ಪ್ಲೇಸ್, Buddha Tidur ಅಂತಂದು ಗುರು ಈ ಒಂದು ಟೂರಿಸ್ಟ್ ಪ್ಲೇಸ್ ನ ಹೆಸರು. ಸೊ ಟೂರಿಸ್ಟ್ ಪ್ಲೇಸ್ ಅಲ್ಲಿ ಏನಿದೆಯಪ್ಪ ಅಂತಂದ್ರೆ Buddha ನ ಪ್ರತಿಮೆ ಇರುವಂತದ್ದು. ಸೊ ಮಲ್ಕೊಂಡಿರೋ ರೀತಿಯಲ್ಲಿರುವಂತಹ ಗೋಲ್ಡನ್ ಫಿನಿಶಿಂಗ್ ಅಲ್ಲಿರುವಂತಹ ಒಂದು Buddha ನ ಪ್ರತಿಮೆ ಇರುವಂತದ್ದು. ಸೊ ನಿಮಗೆ ಗೊತ್ತೋ ಗೊತ್ತಿಲ್ಲೋ ನನಗಂತೂ ಗೊತ್ತಿಲ್ಲ, ಗೊತ್ತಿದ್ದವರು ಕೂಡ ನೋಡ್ರಿ, ಗೊತ್ತಿಲ್ಲದವರು ಕೂಡ ನೋಡ್ರಿ. ಯಾಕೆ ಅಂದ್ರೆ ನನ್ ಮಾಡೋ ವಿಡಿಯೋನ ಒಂಥರ ಡಿಫ್ರೆಂಟ್ ಆಗಿ ಮಾಡಿರ್ತೀವಿ ಗುರು, ನನ್ನೊಂಥರ ಡಿಫ್ರೆಂಟ್ ರಿವ್ಯೂ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಶುರು ಮಾಡೋಣ. ಇವಾಗೇನ್ ನೋಡ್ತಾರ, ಇದೇ Buddha Tidur ಪ್ಲೇಸ್ಗೆ ಹೋಗುವಂತ ಎಂಟ್ರೆನ್ಸ್. ನಾನಿಲ್ಲಿ Ashwamedha classic K S R T C bus ಮೂಡ್ನ ತೋರಿಸ್ತಾ ಇದೀನಿ ಗುರು. ಅಂದ್ರೆ ಅಲ್ಲಿ ಇಂಡೋನೇಷ್ಯಾದಲ್ಲಿ ಈ ತರ ಎಲ್ಲ ಬಸ್ ಎಲ್ಲ ಒಳಗ್ ಬಿಡಲ್ಲ ಗುರು. ಸೊ ಇದು ಎಂಟ್ರೆನ್ಸ್, ಇಲ್ಲಿಂದ ನಾವು ಜನಗಳು ಎಲ್ಲ ಒಳಗ್ ಹೋಗ್ಬೋದು. ಸೊ ಇಲ್ಲಿಂದ ಸ್ವಲ್ಪ ಮುಂದೆ ಹೋದ್ರೆ ಇಲ್ಲಿದೆ ನೋಡಿ ಗುರು. ಸೊ ನನಗೆ ಈ ಮ್ಯಾಪು ನೋಡಿದ ತಕ್ಷಣ ಡೌಟ್ ಬಂದಿದ್ದೆ, ಇದು ಗುರು ಇದು ರಿಯಲ್ ಲೈಫ್ ಅಲ್ಲಿ ಇರ್ಬೋದಲ್ಲ ನನಗಂತ ಡೌಟ್ ಬಂತು. ಅದಕ್ಕಾಗಿ ನಾನು ಒಂಥರ ಡಿಫ್ರೆಂಟ್ ಆಗಿ ಮಾಡ್ಬೋದು ಅಂತ ನಾನು ತುಂಬಾ ಸರ್ಚ್ ಮಾಡಿ ನಾನು ಇವತ್ತು ವಿಡಿಯೋ ಮಾಡ್ತಿದ್ದೀನಿ ಗುರು. ಸೊ ಇಲ್ಲೇ ನೋಡ್ತಿದ್ರ ಸಸೋನೋ ಭಕ್ತಿ ಅಂತಂದೈತಲ್ವಾ ಗುರು, ಇಲ್ಲಿ ನಿಮ್ಗೆ ಎಷ್ಟು ನೀಟಾಗಿ ಕ್ರಿಯೇಟ್ ಮಾಡಿದ್ರೆ ಅಂತ ನೋಡ್ತಿರ್ಬೋದು. ಸೊ ರಿಯಲ್ ಲೈಫ್ ಅಲ್ಲೂ ಕೂಡ ಇಂಡೋನೇಷ್ಯಾದಲ್ಲಿ ಸೊ ಪಟ್ಟುಂಗ್ ಅನ್ನುವಂಥ ಪ್ಲೇಸ್ ಅಲ್ಲಿ ಈ ಒಂದು Buddha Tidur ಅನ್ನುವಂಥ ಒಂದು ಸೀಕ್ರೆಟ್ ಸೀಕ್ರೆಟ್ ಅಂತ ಗುರು. ಸೊ ಈ ಒಂದು ಏನ್ ಗುರು ಟೂರಿಸ್ಟ್ ಪ್ಲೇಸ್ ಅಲ್ಲಿ ಈ ತರ ಎಲ್ಲ ಆ ಕಡೆ ಈ ಕಡೆ Buddha ನ ಪ್ರತಿಮೆಗಳು ಇರುವಂತ ಒಂದು ಪ್ಲೇಸ್ ನೀಟಾಗಿ ಅದೇ ತರನೇ ಡಿಟ್ಟೋ ಡಿಟ್ಟೋ ಐತೆ ಗುರು. ಸೊ ರಿಯಲ್ ಒಂದು ರಿಯಲ್ ಪಿಕ್ಸ್ ಗಳನ್ನು ಕೂಡ ನಿಮ್ಗೆ ಹಿಂದೆ ಹಿಂದೆ ಹಾಕಿರ್ತೀನಿ ನೋಡ್ರಿ. ಸೊ ಗೆಳೆಯರೆ ತುಂಬಾ ನೀಟಾಗಿ ಕ್ರಿಯೇಟ್ ಮಾಡಿರುವಂತದ್ದು. ಸೊ ಡಿಟ್ಟೋ ಡಿಟ್ಟೋ ಐತೆ ಗುರು. ಸಸೋನೋ ಭಕ್ತಿ ಅಂತ ಐತಲ್ವಾ ಈ ಒಂದು ಇದು ನೀಟಾಗಿ ಈ ಪ್ಲೇಸ್ ನೀಟಾಗಿ ಇಂಡೋನೇಷ್ಯಾ ಗೇಮಲ್ಲೂ ಕೂಡ ಇರುವಂತದ್ದು. ಮತ್ತೆ ಇಂಡೋನೇಷ್ಯಾ ಬಸ್ ಗೇಮ್ ಅಲ್ಲಿ ಯಾವ ತರ ಇದೆಯೋ ಅದೇ ತರ ರಿಯಲ್ ಲೈಫ್ ಅಲ್ಲೂ ಕೂಡ ಇರುವಂತದ್ದು. ಸೊ ಇದೊಂಥರ ಭಾರಿ ಸಖತ್ ಒಳ್ಳೆ ವಿಷಯ ಅಂತ ಹೇಳ್ಬೋದು ಇದನ್ನ. ಇಲ್ಲಿ ಏನ್ ಮಿಸ್ ಆಗಿರೋದು ಅಂತಂದ್ರೆ ಇಬ್ರು ಸೈನಿಕರನ್ನ ನಿಲ್ಲಿಸಿರ್ತಾರೆ ಗುರು ಇಲ್ಲಿ ಈ ಒಂದು Buddha ನ ಪ್ರತಿಮೆಗಳೇನಿದಾವೆ ಇಲ್ಲಿ ಲೈನ್ಗಳಲ್ಲಿ. ಸೊ ಫಸ್ಟ್ ಗೆ ಆ ಕಡೆ ಲೈನ್ ಆ ಕಡೆ ಸೈಡ್ ಒಬ್ರು, ಈ ಕಡೆ ಸೈಡ್ ಒಬ್ರು, ಲೆಫ್ಟ್ ಗೊಬ್ರು ರೈಟ್ ಗೊಬ್ರು ನಿಲ್ಲಿಸಿರ್ತಾರೆ. ಸೊ ಅದೊಂದು ಮಿಸ್ಸಿಂಗ್ ಬಿಟ್ರೆ ನುಳಿಕೆದೆಲ್ಲ ಡಿಟ್ಟೋ ಡಿಟ್ಟೋ ಕ್ರಿಯೇಟ್ ಮಾಡೋದು ಗುರು. ಅಂದ್ರೆ ಗೇಮ್ ಅಲ್ಲಿ ಯಾವ ತರ ಇದೆಯೋ ಅದೇ ತರನೇ ಡಿಟ್ಟೋ ಡಿಟ್ಟೋ ಮಾಡಕ್ಕಾಗಲ್ಲ ಗುರು, ಯಾಕಂದ್ರೆ ಬೇರೆ ಮ್ಯಾಪ್ ನೆಲ್ಲ ಕ್ರಿಯೇಟ್ ಮಾಡ್ಬೇಕಲ್ಲ ಗುರು. ಸೊ ಹಂಗಾಗಿ ಇದೊಂದು ಮ್ಯಾಪ್ ನ ತುಂಬಾ ನೀಟಾಗಿ ಕ್ರಿಯೇಟ್ ಮಾಡಿರೋದು ಗುರು. ಇಷ್ಟೇ ನೋಡಿ ಶಾಕ್ ಆದ್ರಂಗೆ ಗುರು. ಇಲ್ಲಿಂದ ಇನ್ನು ನೀವು ಲೆಫ್ಟಿಗೆ ಹೋಗ್ಬೇಕಾಗುತ್ತೆ, ಅಲ್ಲಿರೋದು ಗುರು Buddha ನ ಟಿಡೂರು. ಸೊ Buddha Tidur ಮ್ಯಾಪ್ ಅಸಲಿ ಸ್ಟಾರ್ಟ್ ಆಗದೆ ಇಲ್ಲಿಂದ, ಯಾಕೆಂದ್ರೆ ಮಲ್ಕೊಂಡಿರುವಂತ Buddha ನ ಪ್ರತಿಮೆ ಇರೋದೇ ಅಲ್ಲಿ ಗುರು. ಸೊ ಎಷ್ಟು ನೀಟಾಗಿ ಕ್ರಿಯೇಟ್ ಮಾಡಿದ್ರು ಅಂತಂದ್ರೆ ಅದು ಬಹಳ ಇಷ್ಟ ಆಯ್ತು ಗುರು ನನಗಂತೂ. ನೋಡ್ತಾ ಇರ್ಬೋದು ಹಂಗೆ ಲೆಫ್ಟಿಗೆ ಹೋದ್ರೆ ಇಲ್ಲೊಂದು ಸ್ವಲ್ಪ ಚಿಕ್ಕ ಜಾಗ, ಇಲ್ಲೆಲ್ಲ ಸ್ವಲ್ಪ ಬಸ್ ಎಲ್ಲ ಹೋಗೋದು ಬಹಳ ಕಷ್ಟ, ಆದ್ರೂ ನಾನು ತಗೊಂಡು ಹೋಗ್ತಾ ಇದೀನಿ ಗುರು. ಸೊ ರಿಯಲ್ ಲೈಫಲ್ಲಿ ಸೇಮ್ ಟು ಸೇಮ್ ಗುರು, ಸೇಮ್ ಟು ಸೇಮ್, ಯಾವುದೇ ರೀತಿ ಚೇಂಜಸ್ ಎಲ್ಲ ಡಿಟ್ಟೋ ಡಿಟ್ಟೋ ಅಂತ ಹೇಳ್ಬೋದು. ಆ ತರ ಇದೆ ಗುರು. ಅಲ್ಲಿಂದ ತಗೊಂಬಂದ್ ಹಂಗೆ ಇಟ್ಟಂಗೈತೆ. ಸೊ ಎಲ್ಲ ನೀಟಾಗಿ ಅವ್ರ ಫೋಟೋ ತೆಗೆದು ಅದನ್ನೇ ನೀಟಾಗಿ ಕ್ರಿಯೇಟ್ ಮಾಡಿರುವಂಥದ್ದು.
ನೋಡ್ತಾ ಇರ್ಬೋದು, ಅಲ್ಲಿ ನಿಮಗೆ ಆ ಕಡೆ ಒಂದು ಕೊಳ ಕೂಡ ಬರುತ್ತೆ ಗುರು ಇಲ್ಲಿ ಸೀಕ್ರೆಟ್ ಪ್ಲೇಸ್ ಅಲ್ಲಿ. ಸೊ ಅದು ಗೇಮಲ್ಲೂ ಕೂಡ ಇದೆ, ಮತ್ತೆ ರಿಯಲ್ ಲೈಫಲ್ಲೂ ಕೂಡ ಇದೆ ಗುರು. ಮತ್ತೆ ಇಲ್ಲಿರುವಂತದ್ದು ಅಸಲಿ Buddha ನ ಪ್ರತಿಮೆ. ಇಲ್ಲೈತಲ್ವಾ Buddha ನ ಪ್ರತಿಮೆ ಗೆಳೆಯರೆ. ಈ ಒಂದು Buddha ನ ಪ್ರತಿಮೆ ರಿಯಲ್ ಲೈಫ್ ಅಲ್ಲೂ ಕೂಡ ಇರುವಂತದ್ದು. ಸೊ ಯಾವ ತರ ಇದೆ ಅಂತ ನಿಮಗೆ ರಿಯಲ್ ಫೋಟೋಗಳನ್ನ ಕೂಡ ತೋರಿಸ್ತಾ ಇದೀನಿ, ಮತ್ತೆ ಗೇಮ್ ಅಲ್ಲಿ ಯಾವ ತರ ಇದೆ ಅಂತ ಕೂಡ ತೋರಿಸ್ತಾ ಇದೀನಿ. ಸೊ ರಿಯಲಿಸ್ಟಿಕ್ ಆಗಿ ಕ್ರಿಯೇಟ್ ಮಾಡಿರೋದು ಗೆಳೆಯರೆ. ಸೊ ರಿಯಲ್ ಲೈಫ್ ಅಲ್ಲೂ ಕೂಡ ಇದೇ ರೀತಿ ಡಿಟ್ಟೋ ಡಿಟ್ಟೋ ಇದೆ ಗುರು, ಯಾವುದೇ ರೀತಿ ಚೇಂಜಸ್ ಇಲ್ಲ. ಸೊ ಸೈಜ್ ಕೂಡ ಅಷ್ಟೇ ಗುರು, ತುಂಬಾ ದೊಡ್ಡ ಪ್ರತಿಮೆ ಅದು. ಸೊ ಹಾಗಾಗಿ ಗೇಮ್ ಅಲ್ಲೂ ಕೂಡ ಅಷ್ಟೇ ದೊಡ್ಡದಾಗಿರುವಂತಹ ಪ್ರತಿಮೆ ಕೂಡ ರೆಡಿ ಮಾಡಿರೋದು. ಸೊ ಗೋಲ್ಡನ್ ಫಿನಿಶಿಂಗ್ ಅಲ್ಲಿ ಇದೆ. ಸೊ ಗೇಮ್ ಅಲ್ಲೂ ಕೂಡ ಗೋಲ್ಡನ್ ಫಿನಿಶಿಂಗ್ ಅಲ್ಲಿ ಇದೆ. ಮತ್ತೆ ಕೆಳಗಡೆ ಅಲ್ಲಿ ಸ್ವಲ್ಪ ಸ್ಕಲ್ಪ್ಚರ್ಸ್ ಎಲ್ಲ ಇದೆ ಗುರು, ಅಂದ್ರೆ ಸ್ವಲ್ಪ ಕೆತ್ತನೆಗಳು ಸ್ವಲ್ಪ ಎಲ್ಲ ನೀಟಾಗಿ ಇದೆ ಗುರು ಅದು. ಸೊ ನೋಡ್ತಾ ಇರ್ಬೋದು, ಆ ತರ ಎಲ್ಲ ನೀಟಾಗಿ ಕ್ರಿಯೇಟ್ ಮಾಡಿರೋದು ಕೆಳಗಡೆಗೆ. ಸೊ ಈ ಒಂದು Buddha ನ ಒಂದು ಪ್ರತಿಮೆ ಮಾತ್ರ ತುಂಬಾ ಹೈ ಲೆವೆಲ್ ಕ್ರಿಯೇಟ್ ಮಾಡೋರು ಗುರು. ಸೊ ಮತ್ತೆ ಹಿಂದಗಡೆ ಎಲ್ಲ ಬ್ಯಾಕ್ ಗ್ರೌಂಡ್ ಬ್ಯಾಕ್ ಗ್ರೌಂಡ್ ಎಲ್ಲ ಅಷ್ಟೇ ಗುರು, ತುಂಬಾ ನೀಟಾಗಿದೆ, ಒಂಥರ ಬ್ಯೂಟಿಫುಲ್ ಆಗಿದೆ, ಗ್ರೀನರಿ ಆಗಿದೆ. ಸೊ ಅದನ್ನೆಲ್ಲ ತುಂಬಾ ನೀಟಾಗಿ ಟೆಕ್ಸ್ಚರ್ ವರ್ಕ್ ಎಲ್ಲ ಮಾಡ್ಬಿಟ್ಟು ತುಂಬಾ ರಿಯಲಿಸ್ಟಿಕ್ ಕ್ರಿಯೇಟ್ ಮಾಡಿರುವಂತದ್ದು ಗುರು. ನಿಜವಾಗ್ಲಿ ಈ ಒಂದು ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾ ಗೇಮ್ ನ ಕ್ರಿಯೇಟರ್ ಅದರಲ್ವಾ ಮಾಲಿಯೋ ಟೀಮ್ನವರು, ಸೊ ಅವ್ರಿಗೊಂದು ಬಿಗ್ thanks ಹೇಳಲೇಬೇಕು, ಬಿಗ್ ಸಲ್ಯೂಟ್ ಹೇಳಲೇಬೇಕು. ಯಾಕೆ ಅಂತಂದ್ರೆ ಗುರು, ಗೇಮ್ ಅಲ್ಲಿ ನಾವು ಇಂಡೋನೇಷ್ಯಾದಲ್ಲಿರುವಂತ ಟೂರಿಸ್ಟ್ ಪ್ಲೇಸ್ಗಳನ್ನ ನೋಡ್ಬೋದಿಲ್ಲ ಗುರು. ಸೊ ನಾವೇ ವಿಸಿಟ್ ಮಾಡಿದೀವೇನೋ ಅನ್ನೋ ಅಂತ ಫೀಲ್ ಬರುತ್ತೆ. ಒಂದ್ಸತಿ ವಿಸಿಟ್ ಮಾಡ್ರಿ ಗುರು ನೀವು ಕೂಡ. ನಾನು ತೋರಿಸ್ಕೊಡ್ತೀನಿ ಯಾವ್ಯಾವ ಮ್ಯಾಪ್ ಅಂತಂದು. ಏನ್ don't very tension ಮಾಡ್ಕೊಬೇಡ್ರಿ ಗೆಳೆಯರೆ. ಸೊ ರಿಯಲ್ ಲೈಫ್ ಅಲ್ಲಿ ಇರುವಂತ ಮ್ಯಾಪ್ ನ ನಮ್ಮ ಗೇಮ್ ಅಲ್ಲಿ ಕೂಡ ಕ್ರಿಯೇಟ್ ಮಾಡಿರೋದು. ಸೊ ಇದೊಂದು ಒಳ್ಳೆ ವಿಷಯ ಅಂತ ಹೇಳ್ಬೋದು ಗೆಳೆಯರೆ. ಸೊ ತುಂಬಾ ಕಷ್ಟಪಟ್ಟಿರ್ತಾರೆ ಗುರು, ಅದಂತೂ ಬಹಳ ಇಂಪಾರ್ಟೆಂಟು, ತುಂಬಾ ಕಷ್ಟಪಟ್ಟು ಕ್ರಿಯೇಟ್ ಮಾಡಿರ್ತಾರೆ. ಸೊ ಹಂಗಾಗಿ ನಾವು ಈ ಒಂದು ಬಸ್ ಸೀಟ್ಗೆ ಒಂದು thanks ಹೇಳ್ತಾ ಇವಾಗ ಈ ಒಂದು ಮ್ಯಾಪ್ ಯಾವ ಮ್ಯಾಪ್ ಅಲ್ಲಿ ಬರುತ್ತೆ, ಯಾವ ತರ ಈ ಮ್ಯಾಪ್ಗೆ ರೀಚ್ ಆಗೋದು ಅಂತ ಹೇಳ್ಕೊಡ್ತೀನಿ. ಯಾರ್ಯಾರ ಹತ್ರ ಗೇಮ್ ಇಲ್ವೋ ಅವರು ಕೂಡ ಪ್ಲೇ ಸ್ಟೋರ್ ಅಲ್ಲಿ ಹೋಗ್ಬಿಟ್ಟು ಡೌನ್ಲೋಡ್ ಮಾಡ್ಕೊಂಡು ಈ ಮ್ಯಾಪ್ಗೆ ವಿಸಿಟ್ ಮಾಡ್ಬೋದು ಅಂತ ಹೇಳ್ತಾ ಬನ್ನಿ ಇವಾಗ ಯಾವ ತರ ಹೋಗೋದಂತ ನಿಮ್ಗೆ ರೂಟ್ ನ ತೋರಿಸ್ಕೊಡ್ತೀನಿ ಗುರು. ಈ ಮ್ಯಾಪ್ಗೆ ನೀವು ಹೋಗ್ಬೇಕಂತಂದ್ರೆ ನಾನು ಇವಾಗ ಯಾವ ತರ ಮ್ಯಾಪ್ನ ಸೆಲೆಕ್ಟ್ ಮಾಡ್ತೀನೋ ಅದೇ ತರನೇ ಮ್ಯಾಪ್ನ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ ಗೆಳೆಯರೆ. So Surabaya to Solo. So ಈ ಮ್ಯಾಪ್ನ ನೀಟಾಗಿ ಸೆಲೆಕ್ಟ್ ಮಾಡ್ಕೊಳ್ರಿ. ಸೆಲೆಕ್ಟ್ ಮಾಡಿದ ನಂತರ ಗೇಮ್ ಪ್ಲೇ ಸ್ಟಾರ್ಟ್ ಹೊಡಿ ಗುರು. ಸ್ಟಾರ್ಟ್ ಹೊಡೆದ ತಕ್ಷಣ ನಿಮಗೆ ಸ್ಟಾರ್ಟ್ ಆಗುತ್ತೆ. ಸೊ ಸ್ಟಾರ್ಟ್ ಆದ ತಕ್ಷಣ ಗೆಳೆಯರೆ, ಈ ಮ್ಯಾಪ್, ಈ ಸೀಕ್ರೆಟ್ ಮ್ಯಾಪ್ ಇರೋದು ಎರಡನೇ ಮ್ಯಾಪ್ ಅಲ್ಲಿ ಗುರು. ಸೊ ಫಸ್ಟ್ ಮ್ಯಾಪ್ ಅಲ್ಲಿ ಬರೋಲ್ಲ, ಇದು ಎರಡನೇ ಮ್ಯಾಪ್ ಅಲ್ಲಿ ಬರುವಂತದ್ದು. ಸೊ ಹಂಗಾಗಿ ನೀವೇ ಮಾಡ್ಬೇಕಂತಂದ್ರೆ ಫಸ್ಟ್ ಮ್ಯಾಪ್ನ ನೀಟಾಗಿ ಯಾವ ತರ ತೋರಿಸಿದೀವೋ ಮ್ಯಾಪು ಅದೇ ತರನೇ ಪ್ಲೇ ಮಾಡ್ಬಿಟ್ಟು ಒಂದ್ಸತಿ ಈ ಒಂದು ಫಸ್ಟ್ ಮ್ಯಾಪ್ನ ಕಂಪ್ಲೀಟ್ ಮಾಡಿಬಿಡ್ರಿ. ಸೊ ಅಲ್ಲಿವರೆಗೂ ಯಾವುದೇ ರೀತಿ ಟೆನ್ಷನ್ ಮಾಡ್ಕೊಳೋ ಅವಶ್ಯಕತೆ ಇಲ್ಲ. ಈ ಸೀಕ್ರೆಟ್ ಮ್ಯಾಪ್ ಸ್ಟಾರ್ಟ್ ಆಗೋದು ಎರಡನೇ ಮ್ಯಾಪ್ ಅಲ್ಲಿ ಗುರು. ಸೊ ಫಸ್ಟ್ ಮ್ಯಾಪ್ ಲೋಡಿಂಗ್ ಆದ ತಕ್ಷಣ ನೀವು ಎರಡನೇ ಮ್ಯಾಪ್ ಅಲ್ಲಿ ತುಂಬಾ ಅಲರ್ಟ್ ಆಗಿರ್ಬೇಕಾಗುತ್ತೆ. ಎಲ್ಲಿವರೆಗೂ ಅಂತಂದ್ರೆ ಸೊ ನಾನು ಹೇಳ್ತೀನಿ ಗುರು, ಸೀದಾ ಹೋಗ್ತಾ ಇರ್ಬೇಕು, ಎಲ್ಲೂ ಸ್ಟಾಪ್ ಕೊಡಂಗಿಲ್ಲ ಗುರು. ಸೊ ಸುಮ್ಮನೆ ಹೋಗ್ತಾ ಇರ್ರಿ. ಈ ಸೀಕ್ರೆಟ್ ಮ್ಯಾಪ್ ಯಾವುದೇ ರೀತಿ ಎರಡನೇ ಮ್ಯಾಪ್ ಅಲ್ಲಿ ನೀವು ಶುರು ಮಾಡಿದ ತಕ್ಷಣ ಸಿಗಲ್ಲ ಗುರು, ಸ್ವಲ್ಪ ದೂರ ಇದೆ ಅಂತ ಹೇಳ್ಬೋದು, ಸ್ವಲ್ಪ ದೂರ ಇದೆ, ಹಂಗಾಗಿ ಸ್ವಲ್ಪ ಹೋಗ್ತಾ ಇರ್ಬೇಕು ಗುರು. ಸೊ ಅದಕ್ಕಿಂತ ಮುಂಚೆ ನಾನು ನಿಮಗೆ ಮ್ಯಾಪ್ ತೋರಿಸ್ತೀನಿ ಯಾವ್ಯಾವ ತರ ಫಾಲೋ ಮಾಡ್ಬೇಕಂತಂದು. ಅದಕ್ಕಿಂತ ಮುಂಚೆ ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗ್ಬಿಡ್ರಿ. ಸೊ ಆದಷ್ಟು ಬೇಗ ಹಂಡ್ರೆಡ್ ಕೆ ಮಾಡೋಣ ಗುರು, ಆಲ್ರೆಡಿ ಎಂಬತ್ನಾಲ್ಕು ಕೆ ಆಗಿದೆ. ಸೊ ಬೇಗ ಹಂಡ್ರೆಡ್ ಕೆ ಮಾಡೋಣ ಗುರು. ಕನ್ನಡ ಯೂಟ್ಯೂಬರ್ಸ್ ಸಪೋರ್ಟ್ ಮಾಡ್ರಿ ಗುರು. ಸೊ ಲೈಕ್ ಮಾಡ್ರಿ, ಆದಷ್ಟು ಒಂದು ಲೈಕ್ ಮಾಡ್ರಿ. ಹಂಗೆ ರಿಯಲಿಸ್ಟಿಕ್ ಆಗಿರುವಂಥ ರಿಯಲ್ ಲೈಫ್ ಫೋಟೋಗಳನ್ನ ವಿಡಿಯೋಗಳನ್ನೆಲ್ಲ ಕಲೆಕ್ಟ್ ಮಾಡಿ ನಿಮಗೆ ತೋರಿಸ್ತಾ ಇದೀನಿ ಅಂದಮೇಲೆ ದಯವಿಟ್ಟು ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಹಾಕ್ರಿ.
ಸೊ Buddha Tidur ಮ್ಯಾಪ್ಗೆ ನೀವು ಕೂಡ ವಿಸಿಟ್ ಮಾಡ್ರಿ ಗೆಳೆಯರೆ. ಸೊ ಅದಕ್ಕಿಂತ ಮುಂಚೆ ನಿಮಗೊಂದು ಇಂಪಾರ್ಟೆಂಟ್ ಮ್ಯಾಟ್ರ್ ಹೇಳ್ಬೇಕು ಗುರು. ಕಮೆಂಟ್ ಸೆಕ್ಷನ್ ಅಲ್ಲಿ ಬಂದು ಗುರು ನಮ್ಗೆ ಇದೆಲ್ಲ ಗೊತ್ತಿತ್ತು, ನೀನು ಇದೇನೋ ಭಾರಿ ಸ್ಪೆಷಲ್ ಹೇಳ್ತಿದ್ಯಾ ಅನ್ನಂಗೆ ಹೇಳ್ತಿದ್ಯಾ ಅಂತಂದೆಲ್ಲ ಕಮೆಂಟ್ ಹಾಕಕ್ ಹೋಗ್ಬೇಡ್ರಪ್ಪ. ಎಲ್ಲದಕ್ಕಿಂತ ಹೆಚ್ಚಾಗಿ ನಾನು ರಿವ್ಯೂ ಮಾಡಿರಲಿಲ್ಲ ಗುರು ಈ ಮ್ಯಾಪ್ನ. ಸೊ ಏನೋ ನೋಡ್ತಾ ಇದ್ದೆ ನಮ್ಮ ನವೀನ್ ಟ್ರಿಕ್ಸ್ ಅಂಡ್ ಟಿಪ್ಸ್ ಅವ್ರದ್ದು, ಅಂದ್ರೆ ಕೆ ಎ ಡ್ರೈವಿಂಗ್ ಗೇಮ್ಸ್ ಅವ್ರ ವಿಡಿಯೋಗಳನ್ನ ಚೆಕ್ ಮಾಡ್ಬೇಕಾದ್ರೆ ಈ ಒಂದು ಮ್ಯಾಪ್ ಸಿಕ್ತು ಗೆಳೆಯರೆ. ಮ್ಯಾಪ್ ಮಾತ್ರ ಸೈಕ್ ಆಗಿದೆ ಗುರು. ಈ ಮ್ಯಾಪ್ ನ ನೋಡಿದ್ಮೇಲೆ ನಾನೇ ಫಿದಾ ಆಗೋಗ್ಬಿಟ್ಟೆ. ಸೊ ರಿಯಲ್ ಲೈಫ್ ಅಲ್ಲಿ ಇದೆಯಾ ಗುರು ಈ ತರ ಅಂತದೆಲ್ಲ ಚೆಕ್ ಮಾಡಿದಾಗ ಸಿಕ್ಕಿವು. ಸೊ ಹಂಗಾಗಿ ಎಲ್ಲ ಹಾಕೊಂಡು ಎಲ್ಲ ರುಬ್ಬಿ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ, ನೀವು ಅದು ಮಾಡಿ. ಸೊ ಹಂಗಾಗಿ ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಒಂದು ಲೈಕ್ ಮಾಡ್ರಿ ಗೆಳೆಯರೆ. ನೀವು ಕೂಡ ಈ ಮ್ಯಾಪ್ ನ ನೋಡಿದಿರಾ ಅಂತ ಅನ್ಕೊಂತೀನಿ ಗೆಳೆಯರೆ. ಇವಾಗ ನೀವು ಬಹಳ ಅಲರ್ಟ್ ಆಗ್ಬೇಕಾಗಿರೋದು ಎಲ್ಲಿ ಅಂತಂದ್ರೆ ಇಲ್ಲೊಂದು ವಾಷಿಂಗ್ ಸೆಂಟರ್ ಬರುತ್ತೆ ಗುರು. ಆ ವಾಷಿಂಗ್ ಸೆಂಟರ್ ಬಂದಾಗ್ಲಿಂದ ನೀವು ಸ್ವಲ್ಪ ಅಲರ್ಟ್ ಆಗ್ರಿ, ಸ್ವಲ್ಪ ಮತ್ತೆ ಜಾಸ್ತಿ ಬೇಡ. ಅಲ್ಲಿಂದ ಸ್ವಲ್ಪ ಮುಂದೆ ಬರ್ತಾ ಇರ್ಬೇಕು ಗುರು. ಏನ್ ಟೆನ್ಷನ್ ಮಾಡ್ಕೊಬೇಡ್ರಿ, ಸುಮ್ಮನೆ ಬರ್ತಾ ಇರ್ರಿ, ಎಲ್ಲೂ ಸ್ಟಾಪ್ ಕೊಡ್ಬೇಡ್ರಿ, ಸುಮ್ಮನೆ ನಾನ್ ಸ್ಟಾಪ್ ಮಾಡ್ಕೊಂಬರ್ರಿ ಗುರು. ಈ ಸೀಕ್ರೆಟ್ ಮ್ಯಾಪ್ ನನಗೆ ಗೊತ್ತಾಗಿದ್ದೆ ನಮ್ಮ ಕೆ ಡ್ರೈವಿಂಗ್ ಗೇಮ್ಸ್ ಅವ್ರ ವಿಡಿಯೋ ನೋಡಿದ್ಮೇಲೆ. ಅವ್ರ ವಿಡಿಯೋ ಒಂದು ಲೈಕ್ ಮಾಡ್ರಿ ಗುರು, ನಿಮ್ಗೆ ಲಿಂಕ್ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಸೊ ಒಳ್ಳೊಳ್ಳೆ ಸೀಕ್ರೆಟ್ ಮ್ಯಾಪ್ ವಿಡಿಯೋ ಮಾಡ್ತಾರೆ ಗುರು, ಕನ್ನಡ ಯೂಟ್ಯೂಬರ್ಸ್ಗೆಲ್ಲ ಸಪೋರ್ಟ್ ಮಾಡ್ರಿ. ಸೊ ಅವ್ರ ವಿಡಿಯೋಗೂ ಒಂದು ಕಮೆಂಟ್ ಹಾಕ್ರಿ, ನಾನು ಕೂಡ ಒಂದು ಕಮೆಂಟ್ ಹಾಕಿದ್ದೀನಿ. ಸೊ ಒಳ್ಳೊಳ್ಳೆ ಬೆಳ್ಳುಳ್ಳಿ ಕಬಾಬ್ ಅಂತ ಹೇಳ್ಕೊಂಡೆಲ್ಲ ವಿಡಿಯೋ ಮಾಡೋನು ಗುರು ನಮ್ಮ ಕೈವೇಲ್ ಡ್ರೈವಿಂಗ್ ಗೇಮ್ಸು. ನಮ್ಮ ಎನ್ ಟಿ ಟಿ ಬ್ರೋಗ್ ಒಂದು ಕಮೆಂಟ್ ಹಾಕ್ರಿ. ಸೊ ಅಲ್ಲಿಂದ ಸ್ವಲ್ಪ ಮುಂದೆ ಬಂದ್ಮೇಲೆ ಮ್ಯಾಪ್ ನೋಡ್ರಪ್ಪ, ಇಲ್ಲಿ ಬಹಳ ಇಂಪಾರ್ಟೆಂಟು. ಇಲ್ಲಿಂದ ನಿಮ್ಮ ಒಂದು ಅಸಲಿ ಮ್ಯಾಪ್ ಮೋಡ್ ಶುರು ಆಗೋದು, ಮ್ಯಾಪ್ ಮೋಡ್ ಅಲ್ಲ ಮ್ಯಾಪ್ ಶುರು ಆಗೋದು. ಸೊ ಇಲ್ಲಿ ನೀವು ಮ್ಯಾಪ್ನ ಎಲ್ಲಿ ಫಾಲೋ ಮಾಡ್ಬೇಕಂತಂದ್ರೆ ಗುರು, ಇಲ್ಲೊಂದು ಸರ್ಕಲ್ ಬರುತ್ತೆ. ಈ ಸರ್ಕಲ್ ಅಲ್ಲಿ ನಿಮಗೆ ಫುಲ್ ಗ್ರೀನರಿ ಬರುತ್ತೆ ಗುರು. ಆ ಗ್ರೀನರಿ ಹತ್ರ ಸ್ವಲ್ಪ ಮುಂದೆ ಬಂದ್ರಿ ಅಂತಂದ್ರೆ ಒಂದು ರೋಡ್ ಬರುತ್ತೆ ಗುರು ರೈಟ್ ಸೈಡ್ಗೆ. ಫಸ್ಟ್ಗೆ ಅದೇ ರೋಡ್ ಬರೋದು. ಸೊ ಆ ರೋಡ್ ಹತ್ರ ನೀವು ರೈಟ್ಗೆ ತಿರ್ಕೊಂಡ್ರಿ ಅಂತಂದ್ರೆ ನಿಮಗೆ ಈ Buddha Tidur ಮ್ಯಾಪ್ ಸಿಗುತ್ತೆ. ನೀವು ಕೂಡ ಈ Buddha Buddha Tidur ಮ್ಯಾಪ್ಗೆ ವಿಸಿಟ್ ಮಾಡ್ಬೋದು ಗುರು. ನಿಮ್ಗೆ ಕನ್ಫ್ಯೂಸ್ ಆದ್ರೆ ನೀವು ಇನ್ನೊಂದ್ಸತಿ ವಿಡಿಯೋನ ಹಿಂದೆ ಕೆಳಬಿಟ್ಟು ನೋಡ್ರಿ. ಸೊ ಗೇಮ್ ಆಡುವಾಗ ಒಂದೊಂದ್ಸತಿ ಕರೆಕ್ಟಾಗಿ ಕರೆಕ್ಟಾಗಿ ವಿಡಿಯೋ ನೋಡ್ಬಿಟ್ಟು ಅದೇ ಮ್ಯಾಪ್ನ ಫಾಲೋ ಮಾಡ್ತೀನಿ ಅಂತ ಚೆಕ್ ಮಾಡ್ಕೊಂಡು ಹೋಗ್ರಿ. ಸೊ ಅವಾಗ ಯಾವ್ದೇ ರೀತಿ ಕನ್ಫ್ಯೂಸ್ ಆಗಲ್ಲ, ದಾರಿ ತಪ್ಪದ ಮಗ ನೀವು ಕೂಡ ಆಗಲ್ಲ ಅಂತ ಹೇಳ್ತಾ. ಸೊ ಇದಾಗಿತ್ತು ಗೆಳೆಯರೇ ಈ ಒಂದು Buddha Tidur ಮ್ಯಾಪ್ನ ಸಂಪೂರ್ಣವಾದ ಮಾಹಿತಿ. ಸೊ ವಿಡಿಯೋ ಅಷ್ಟ ಗೊತ್ತಲ್ಲ ಗುರು, ಲೈಕ್ ಶೇರ್ ಕಮೆಂಟು ಎಲ್ಲ ಮಾಡ್ಬೇಕಂತ ಹೇಳ್ತಾ ಈ ಒಂದು ವಿಡಿಯೋನ ಅಲ್ಲಿಗೆ ಮುಗಿಸ್ತಾ ಇದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ ನಾಳೆ ಬೆಳಗ್ಗೆ ಏಳು ಗಂಟೆಗೆ ಅಂತ ಹೇಳ್ತಾ ವಿಡಿಯೋಗೆ ಮುಗಿಸ್ತಾ ಇದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ನಮಸ್ಕಾರ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.